ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೂಫಿ ನ್ಯೂಸ್ ಬೀದರ್. ನಾನು ನಿಮ್ಮ ರೋಹನ್. ಕಿಂಗ್ ಆಫ್ ಹೆವೆನ್ ಇಂಟರ್ನ್ಯಾಷನಲ್ ಮಿನಿಸ್ಟ್ರೀಸ್ ಬೀದರ್ ಸಭೆಯ ಸಂಸ್ಥಾಪಕರಾದ ರೆವರೆಂಡ್ ಮನೋಜ್ ಪಾಲ್ ರವರ ಅಧ್ಯಕ್ಷತೆಯಲ್ಲಿ ಸಭೆಯ 8ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಒಂದು ದಿವಸದ ಪ್ರಾರ್ಥನಾ ಕೂಟ ಏರ್ಪಡಿಸಲಾಗಿದೆ. ಈ ಪ್ರಾರ್ಥನಾ ಕೂಟಕ್ಕೆ ಬೆಂಗಳೂರಿನ ವಿಕ್ಟರಿ ಇಂಟರ್ನ್ಯಾಷನಲ್ AG ಚರ್ಚಿನ ಸಂಸ್ಥಾಪಕರಾದ ರೆವರೆಂಡ್ ಡಾಕ್ಟರ್ ರವಿ ಮಣಿಯವರು ಬರಲಿದ್ದಾರೆ. ದಿನಾಂಕ ಆಗಸ್ಟ್ 5ರಂದು ಮಂಗಳವಾರ ಪ್ರಾರ್ಥನಾ ಕೂಟದ ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 3:30 ಗಂಟೆವರೆಗೆ ಹಾಗೂ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಪ್ರಾರ್ಥನಾ ಕೂಟ ಏರ್ಪಡಿಸಲಾಗಿದೆ. ಅನೇಕ ಜನರು ಈ ಪ್ರಾರ್ಥನಾ ಕೂಟ ಯಶಸ್ವಿಗೊಳಿಸಿ ಆಶೀರ್ವಾದ ಪಡೆಯಬೇಕೆಂದು ರೆವರೆಂಡ್ ಮನೋಜ್ ಪಾಲ್ ರವರು ತಿಳಿಸಿದ್ದಾರೆ. ಈ ಪ್ರಾರ್ಥನಾ ಕೂಟದ ಸ್ಥಳ ಬೀದರ್ ನಗರದ ಬಿದ್ರಿ ವೃತ್ತ, ಪಟೇಲ್ ಫಂಕ್ಷನ್ ಹಾಲ್, ಹೈದರಾಬಾದ್ ರಸ್ತೆ, ಬೀದರ್.
ಕಿಂಗ್ ಆಫ್ ಹೆವನ್ ಇಂಟರ್ನ್ಯಾಷನಲ್ ಒಂದು ಮಿನಿಸ್ಟ್ರಿಯ ಸಂಸ್ಥಾಪಕರಾಗಿ ರೆವರೆಂಡ್ ಡಾಕ್ಟರ್ ಮನೋಜ್ ಪಾಲ್ ನಾನು ಮಾತಾಡ್ತಾ ಇದ್ದೇನೆ. ಸೊ ಆಗಸ್ಟ್ 5ನೇ ತಾರೀಕು 2025, ಇದೇ ಒಂದು ತಿಂಗಳಿನ ಮಂಗಳವಾರ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 3 ಗಂಟೆ ತನಕ ಮತ್ತು ಸಾಯಂಕಾಲ 6 ಗಂಟೆಯಿಂದ 10 ಗಂಟೆ ನಡೆಯುವಂಥ ಈ ಒಂದು 8ನೇ ವಾರ್ಷಿಕೋತ್ಸವಕ್ಕಾಗಿ ನಾನು ನಿಮ್ಮೆಲ್ಲರಿಗೆ ಆತ್ಮಿಕವಾಗಿ ನಾನು ಸ್ವಾಗತಿಸ್ತೇನೆ. ಪ್ರೀತಿಯ ದೇವಜನರೇ, ಸೊ ಬೀದರ್ ಪಟ್ಟಣದಲ್ಲಿ ಒಂದು ದೊಡ್ಡ ರಿವೈವಲ್ ಆಗಿ, ಅಂದರೆ ಒಂದು ದೊಡ್ಡ ಒಂದು ಸಂಖ್ಯೆಯಲ್ಲಿ ಸೇರಬೇಕಂತೇಳಿ ನಾನು ನಿಮ್ಮ ಮುಂದೆ ಬರಲಿಕ್ಕೆ ಇಷ್ಟಪಡ್ತೇನೆ ಮತ್ತು ಅನೇಕ ಜನರು ಈ ಸ್ಥಳಕ್ಕೆ ಬರಲಿಕ್ಕಾಗುವಂತೆ ಸೊ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕು ಮತ್ತು ಅನೇಕ ಜನರು ಕರ್ಕೊಂಡು ಬರಬೇಕೆಂಬುದಾಗಿ ಸೊ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸೊ ಬರ್ತಕ್ಕಂಥ ಸೇವಕರು ಸೊ ರೆವರೆಂಡ್ ಡಾಕ್ಟರ್ ರವಿ ಮಣಿ ಪಾಸ್ಟರ್ ಅವರು, ಕಿಂಗ್ ವಿಕ್ಟೋರಿ ಇಂಟರ್ನ್ಯಾಷನಲ್ AG church ಬೆಂಗಳೂರಿಂದ ಬರ್ತಾರೆ. ಒಳ್ಳೆ ದೈವ ಸೇವಕರು, ಒಳ್ಳೆ ಅಭಿಷಿಕ್ತರು. ಸೊ ಬೀದರ್ ಪಟ್ಟಣಕ್ಕೆ ಒಳ್ಳೆ ಆಶೀರ್ವಾದಕರವಾಗಿರ್ತದೆ. ಅದಕ್ಕೋಸ್ಕರ ಈ ಒಂದು ಸ್ಥಳ ನಡೆಯುವಂಥ ಒಂದು ಕಾರ್ಯಕ್ರಮ ನಡೆಯುವಂಥ ಒಂದು ಸ್ಥಳ ಪಟೇಲ್ ಫಂಕ್ಷನ್ ಹಾಲ್, ಹೈದರಾಬಾದ್ ರೋಡು, ಸೊ ಪೆಟ್ರೋಲ್ pump ಹತ್ತಿರ. ಸೊ ನೀವೆಲ್ಲರೂ ಬರಬೇಕೆಂಬುದಾಗಿ ನಿಮ್ಮೆಲ್ಲರ ಮನವಿ ಮಾಡಿಕೊಳ್ತೇನೆ.
ಸರ್, ಮುಂಜಾನೆ ಮತ್ತು ಸಾಯಂಕಾಲನೇ ಇದೆಯಲ್ಲ ಸರ್?
ಎರಡು.
ಎಷ್ಟು ದಿನ ಇದೆ ಸರ್?
ಒಂದಿನ ಸರ್, ಒಂದು ದಿವಸ ಅಷ್ಟೇ.